ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classes ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಎಂಟನೆಯ ತರಗತಿಯ ದ್ವಿ ತೃತೀಯ ಭಾಷೆಯಾಗಿರುವಂತಹ Hindi ವಿಷಯದಲ್ಲಿನ ಪಾಠ ಗ್ಯಾರಹ ಅಂದರೆ ಪಾಠ ಹನ್ನೊಂದು ವೃಕ್ಷಪ್ರೇಮಿ ತಿಮ್ಮಕ್ಕ ಈ ಪಾಠದ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಾವಿವತ್ತು ನೋಡೋಣ. ಹಾಗೆ ಮಧ್ಯದಲ್ಲಿ ಬರುವಂತಹ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ಕೂಡ ತಿಳಿಯುತ್ತಾ ಹೋಗೋಣ. ಈಗ ಪಾಠ ಗ್ಯಾರಹ ವೃಕ್ಷಪ್ರೇಮಿ ತಿಮ್ಮಕ್ಕ. ಮೊದಲಿಗೆ ನಾನು ಪಾಠವನ್ನು ಓದ್ತಾ ಹೋಗ್ತೀನಿ, ನಂತರದಲ್ಲಿ ವಿವರಣೆಯನ್ನು ಹೇಳ್ತೇನೆ. ಪಾಠ ಗ್ಯಾರಹ ವೃಕ್ಷಪ್ರೇಮಿ ತಿಮ್ಮಕ್ಕ. ಇಸ್ ಪಾಠ ಮೇ ಸಾಲು ಮರದ ತಿಮ್ಮಕ್ಕ के अमूल्य पर्यावरण प्रेम का परिचय दिया गया है, जिससे बच्चे पर्यावरण की रक्षा करने में अपना निष्ठापूर्ण सहयोग दे सकता है दे सकते हैं। ಅಂದರೆ ಈ ಪಾಠದಲ್ಲಿ ಸಾಲು ಮರದ ತಿಮ್ಮಕ್ಕ ಅವರ ಒಂದು ಪರಿಸರದ ಒಂದು ಪ್ರೀತಿಯನ್ನು ನಾವು ತಿಳಿದುಕೊಳ್ಳುತ್ತೇವೆ. ಹಾಗೆ ಈ ಒಂದು ಪಾಠದಿಂದ ಮಕ್ಕಳು ಪರಿಸರದ ಬಗ್ಗೆ ಒಂದು ಕಾಳಜಿಯನ್ನು ಬೆಳೆಸಿ ಪರಿಸರದ ರಕ್ಷಣೆಯನ್ನು ಮಾಡುವಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೆ ಅಂತ ಹೇಳ್ತಾರೆ. ಈ ಒಂದು ಚಿತ್ರದಲ್ಲಿ ಕಾಣಿಸ್ತಿರ್ತಕ್ಕಂಥ ಮಹಿಳೆನೇ ತಿಮ್ಮಕ್ಕ. ಇವರಿಗೆ ವೃಕ್ಷಪ್ರೇಮಿ ತಿಮ್ಮಕ್ಕ ಅಂತ ಹೇಳಲಾಗುತ್ತೆ, ಹೌದಾ? ಸರಿ, ಹಾಗಾದರೆ ಇವರ ಒಂದು ಜೀವನದ ಬಗ್ಗೆ ನಾವೀಗ ತಿಳಿದುಕೊಳ್ತಾ ಹೋಗೋಣ. ಇವರು ಮಾಡಿದಂತಹ ಸಾಧನೆ, ಹಾಗೆ ಇವರಿಗೆ ಬಂದಂತಹ ಪ್ರಶಸ್ತಿಗಳು, ಇವರು ತಮ್ಮ ಜೀವನದಲ್ಲಿ ಯಾವ ರೀತಿ ಕಷ್ಟವನ್ನು ಪಟ್ಟರು, ಸಾಲು ಮರದ ತಿಮ್ಮಕ್ಕ ಅಂತ ಯಾವ ರೀತಿ ಇವರಿಗೆ ಹೆಸರು ಬಂತು ಅನ್ನೋದನ್ನು ಕೂಡ ನಾವಿವತ್ತು ತಿಳಿಯೋಣ. ನೋಡಿ, ಸಾಲು ಮರದ ತಿಮ್ಮಕ್ಕ का नाम आज कर्नाटक के कोने कोने में व्याप्त है। कर्नाटक सरकार ने उन्हें इतने सारे पुरस्कारों से सम्मानित किया है कि समाज सेवा के क्षेत्र में यह महिला एक मिसा, मिसाल बन गई है। इस आदर्श महिला के जीवन के बारे में हमें कितना जानते हैं? आइए ग्रामीण प्रदेश के गरीब परिवार में जन्म लेने वाली एक अनपढ़ महिला के उदात्त व्यक्तित्व एवं कार्य का परिचय पावे। ಅಂದರೆ ಸಾಲು ಮರದ ತಿಮ್ಮಕ್ಕ ಎನ್ ಎಂಬ ಈ ಒಂದು ಎಂಬುವರು ಹೆಸರಿನ ಈ ಮಹಿಳೆಯು ಕರ್ನಾಟಕದ ಪ್ರತಿಯೊಂದು ಕೋಣೆ ಕೋಣೆಯಲ್ಲಿಯೂ ಕೂಡ ವ್ಯಾಪ್ತಿಯನ್ನು ಪಡೆದುಕೊಂಡಿದ್ದಾರೆ. ಯಾಕಂದರೆ ಕರ್ನಾಟಕ ಸರ್ಕಾರ ಇವರಿಗೆ ಎಷ್ಟೊಂದು ಪ ಪ್ರಶಸ್ತಿಗಳನ್ನು ಕೊಟ್ಟಿದೆ ಅಂದ್ರೆ ಇವರು ಒಂದು ಸಮಾಜ ಸೇವಾ ಕ್ಷೇತ್ರಕ್ಕೆ ಇವರೊಂದು ಉದಾಹರಣೆಯಾಗಿ ಪರಿಚಿತರಾಗಿದ್ದಾರೆ. ಇಸ್ ಆದರ್ಶ ಮಹಿಳಾ, ಈ ಒಂದು ಆದರ್ಶ ಮಹಿಳೆಯ ಒಂದು ಜೀವನದ ಬಗ್ಗೆ ನಮಗೆ ಎಷ್ಟು ಗೊತ್ತಿದೆ? ಹಾಗಾದರೆ ಇವತ್ತಿನ ದಿನ ನಾವು ಗ್ರಾಮೀಣ ಪ್ರದೇಶದಲ್ಲಿ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ಅನಕ್ಷರಸ್ಥ ಮಹಿಳೆ, ಅನ್ಪಡ್ ಅಂದರೆ ಅನಕ್ಷರಸ್ಥ ಮಹಿಳೆ ಇವಳು, ಇವರ ಒಂದು ವ್ಯಕ್ತಿತ್ವ ಉದಾತ್ವ ಉದಾತ್ತವಾಗಿರ್ತಕ್ಕಂಥ ವ್ಯಕ್ತಿತ್ವದ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳೋಣ ಅಂತ ಈ ಒಂದು ಪ್ಯಾರದಲ್ಲಿ ಹೇಳಲಾಗುತ್ತೆ. ಇನ್ನು ಮುಂದಿನದಾಗಿ ತಿಮ್ಮಕ್ಕ ಕಾ ಜನ್ಮ ತುಮಕೂರು ಜಿಲ್ಲಾ गुब्बी तालुका में एक छोटे से गांव कक्केनहಳ್ಳಿ में हुआ। उनके पिता चिक्करंगैया और माता विजयम्मा थे। तिम्मक्का इनकी छह संतानों में से एक थी। तिम्मक्का के माँ बाप मेहनत मजूद मजदूरी करते हुए अपना पेट पालते थे। ತಿಮ್ಮಕ್ಕಳ ಒಂದು ಜನ್ಮ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಒಂದು ಚಿಕ್ಕ ಹಳ್ಳಿ ಕಕ್ಕೇನಹಳ್ಳಿ ಅನ್ನುವಂಥ ಒಂದು ಊರಿನಲ್ಲಿ ಆಗ್ತದ. ಇವರು ಹುಟ್ಟಿದಂಥ ಊರಿನ ಹೆಸರೇನು? ಕಕ್ಕೇನಹಳ್ಳಿ. ಇವರ ತಂದೆಯ ಹೆಸರು ಚಿಕ್ಕರಂಗಯ್ಯ, ತಾಯಿಯ ಹೆಸರು ವಿಜಯಮ್ಮ. ಇವರು ತಿಮ್ಮಕ್ಕ ಅವರ ತಂದೆ ತಾಯಿಗೆ ಆರನೆಯ ಮಗುವಾಗಿ ಹುಟ್ಟುತ್ತಾರೆ. ತಿಮ್ಮಕ್ಕ ಅವರ ತಂದೆ ತಾಯಿ ತುಂಬ ಕಷ್ಟಪಟ್ಟು ಕಾರ್ಮಿಕರಾಗಿ ಒಂದು ತುಂಬ ಕೆಲಸಗಳನ್ನು ಮಾಡ್ತಾ ತಮ್ಮ ಜೀವನವನ್ನು, ತಮ್ಮ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದ್ರು. ತಿಮ್ಮಕ್ಕ ಕೆ ಪತಿ ಕಾ ನಾಮ್ ಬಿಕ್ಕಲ ಚಿಕ್ಕಯ್ಯ ಥಾ. वे भी अनपढ़ थे। रोज दूसरों के खेत में पसीना बहा बहाकर काम किया करते थे। इस दंपति को एक एक कौर के लिए कड़ी मेहनत करनी पड़ती थी। कमाई भी बहुत कम थी। यदि एक दिन मजदूरी नहीं करते तो उन्हें भूखे रहना पड़ता था। ನೋಡಿ, ಇವಳಿಗೆ ಇವಳ ತ ಗಂಡನ ಹೆಸರು ಏನಪ್ಪ ಅಂದ್ರೆ ಬಿಕ್ಕಲ ಚಿಕ್ಕಯ್ಯ ಅಂತ. ಅವನು ಕೂಡ ಅನಕ್ಷರಸ್ಥರಾಗಿದ್ದರು. ಅವರು ಕೂಡ ಅವರು ಬೇರೆಯೊಬ್ಬರ ಒಂದು ಹೊಲಗಡೆ ಹೊಲಕ್ಕೆ ಹೋಗಿ ಕೆಲಸವನ್ನು, ಬೆವರನ್ನು ಸುರಿಸಿ ಕೆಲಸವನ್ನು ಮಾಡಲಿಲ್ಲ ಅಂದರೆ ಅವತ್ತಿನ ದಿನ ಅವರ ಒಂದು ಉಪವಾಸನೇ ಇರಬೇಕಾಗಿತ್ತು. ಯಾಕಂದರೆ ಪ್ರತಿದಿನ ಇಬ್ಬರು ಗಂಡ ಹೆಂಡತಿ ದಂಪತಿ ಅಂದರೆ ಇಲ್ಲಿ ಪತಿ ಪತ್ನಿ ಅವರು ಏನು ಮಾಡ್ತಾಯಿದ್ರು ಅಂದ್ರೆ ಪ್ರತಿದಿನ ಕಷ್ಟಪಟ್ಟು ಕೆಲಸವನ್ನು ಮಾಡಿ ದುಡಿಲಿಲ್ಲ ಅಂದರೆ ಅವರಿಗೆ ಆ ದಿನ ಉಪವಾಸವೇ ಗತಿಯಾಗ್ತಾಯಿತ್ತು. ಅರ್ಥ ಆಯ್ತಾ? ಈ ರೀತಿ ಅವರು ತಮ್ಮ ಜೀವನದಲ್ಲಿ ಪ್ರತಿದಿನ ದುಡಿಯಲೇಬೇಕಾಗಿತ್ತು. ಇಂಥ ಸ್ಥಿತಿಯಲ್ಲಿ ತಿಮ್ಮಕ್ಕ ಇದ್ದರು. ಆಗ ತಿಮ್ಮಕ್ಕ ನಿಸ್ಸಂತಾನತಿ ಪತಿ ಪತ್ನಿ बच्चों के लिए तरस जाते थे। अंत में उन्होंने एक बच्चे को गोद लिया।
दत्तक पुत्र के सगे माँ बाप को लोगों की कटु निंदा सुननी पड़ी। उन्हें उन्होंने अपने बेटे को वापस ले लिया। अपना दत्तक पुत्र खोकर तिम्मक्का बहुत दुखी हुई, लेकिन सन दो हज़ार पाँच में उन्होंने बल्लूरू के उमेश बी एन को पुत्र के रूप में अपनाया, जो अब उनकी देखभाल कर रहे हैं। ನೋಡಿ, ತಿಮ್ಮಕ್ಕನಿಗೆ ಮಕ್ಕಳಿರಲಿಲ್ಲ. ಅವರು ಗಂಡ ಮತ್ತು ಹೆಂಡತಿ ಅವರು ಮಕ್ಕಳಿಗಾಗಿ ತುಂಬ ದೇವರ ಹತ್ರ ಎಲ್ಲ ಕೇಳಿಕೊಳ್ತಾ ಇದ್ದರು. ಆದರೂ ಕೂಡ ಅವರಿಗೆ ಮಕ್ಕಳಾಗಿರಲಿಲ್ಲ. ಕೊನೆಯಲ್ಲಿ ಅವರು ಒಂದು ಮಗುವನ್ನು ದತ್ತು ದತ್ತು ತೆಗೆದುಕೊಳ್ತಾರೆ. ಆಗ ದತ್ತು ಪುತ್ರನು ಕೂಡ ಏನು ಮಾಡ್ತಾರಂದ್ರೆ, ಜನರ ಒಂದು ಕಟು ನಿಂದನೆಯಿಂದಾಗಿ ದತ್ತು ಕೊಟ್ಟಂತಹ ಒಬ್ಬ ವ್ಯಕ್ತಿ ಏನು ಮಾಡ್ತಾರೆ, ತನ್ನ ಅವರಿಗೆ ದತ್ತು ಕೊಟ್ಟಿರ್ತಕ್ಕಂಥ ವ್ಯಕ್ತಿನೇ ಏನು ಮಾಡ್ತಾನೆ, ಮರಳಿ ತನ್ನ ಮಗುವನ್ನು ಪಡೆದುಕೊಳ್ತಾನೆ. ಇದರಿಂದ ತಿಮ್ಮಕ್ಕಳಿಗೆ ತುಂಬ ದುಃಖವಾಗುತ್ತದೆ. ಆದರೂ ಕೂಡ ಅವರು ಎರಡು ಸಾವಿರದ ಐದರಲ್ಲಿ ಬಲ್ಲೂರು ಅನ್ನುವಂಥ ಊರಿನಿಂದ ಉಮೇಶ್ ಬಿ ಎನ್ ಅನ್ನುವಂಥ ಒಬ್ಬ ಹುಡುಗನನ್ನು ದತ್ತು ತೆಗೆದುಕೊಳ್ತಾರೆ. ಆಗ ಅದೇ ಹುಡುಗ ಈಗ ಏನು ಮಾಡ್ತಾ ಇದ್ದಾನೆ, ಇವತ್ತಿಗೂ ಕೂಡ ಅವರನ್ನು ನೋಡಿಕೊಳ್ತಾ ಇದ್ದಾನೆ. ಅರ್ಥ ಆಯ್ತಾ? ಇನ್ನು ತಿಮ್ಮಕ್ಕ और चिಕ್ಕಯ್ಯ दोनों ने निश्चय किया कि अपने आप को किसी धर्म कार्य में लगा ले। उनके गांव के पास ही श्री रंगस्वामी का मंदिर था, जहाँ हर साल मेला लगा लगता था। वहाँ आने वाले जानवरों के लिए पीने के पानी का इंतज़ाम किया। ನೋಡಿ, ತಿಮ್ಮಕ್ಕ ಮತ್ತು ಚಿಕ್ಕಯ್ಯ ಒಂದು ಯೋಚನೆಯನ್ನು ಮಾಡ್ತಾರೆ. ಏನ ಏನಂತ ಯೋಚನೆ ಮಾಡ್ತಾರಂದ್ರೆ, ನಿಶ್ಚಯವನ್ನು ಮಾಡ್ತಾರೆ. ತಮ್ಮನ್ನು ತಾವು ಯಾವುದಾದ್ರೂ ಒಂದು ಧರ್ಮ ಕಾರ್ಯದಲ್ಲಿ ತೊಡಗಿಸಿಕೊಳ್ಬೇಕು ಅಂತ ಯೋಚನೆ ಮಾಡಿದಾಗ ಅವರ ಒಂದು ಊರಿನ ಹತ್ರನೇ ಇರ್ತಕ್ಕಂಥ ಒಂದು ರಂಗಸ್ವಾಮಿ, ಶ್ರೀ ರಂಗಸ್ವಾಮಿ ಅನ್ನುವಂಥ ಒಂದು ದೇವಸ್ಥಾನ ಇತ್ತು. ಅಲ್ಲಿಗೆ ಪ್ರತಿ ವರ್ಷ ಮೇಳ ಮೇಳು ಮೇಳ ಕೂಡಿಕೊಳ್ತಾ ಇತ್ತು. ಆ ಮೇಳಕ್ಕೆ ಸಾಕಷ್ಟು ಜನ ಅಲ್ಲಿ ದನ ಕರುಗಳು, ಜಾನುವಾರು ಅಂದರೆ ದನ ಕರುಗಳು ಅಲ್ಲಿಗೆ ಬರ್ತಾಯಿದ್ವು. ಅವುಗಳಿಗೆ ಕುಡಿಯಲಿಕ್ಕೆ ನೀರಿನ ವ್ಯವಸ್ಥೆಯನ್ನು ನಾವು ಮಾಡಬೇಕು, ದನ ಕರುಗಳಿಗೆ ಕುಡಿಯಲಿಕ್ಕೆ ನೀರನ್ನು ನಾವು ದೂ ತಂದು ಹಾಕಬೇಕು ಅಂತ ಅವ್ರೇನು ಮಾಡ್ತಾರೆ, ಯೋಚನೆ ಮಾಡ್ತಾರೆ. ತಿಮ್ಮಕ್ಕ ಮತ್ತು ಪಿಕ್ಕಲ ಚಿಕ್ಕಯ್ಯ ಅಂದರೆ ಅವಳ ಪತಿ, ಹೌದಾ? ನೋಡಿ, ಈ ಚಿತ್ರದಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಅವರು ನೀರನ್ನು ತೆಗೆದುಕೊಂಡು ಬಂದು ಏನು ಮಾಡ್ತಾ ಇದ್ದಾರೆ, ಆ ಒಂದು ಪ್ರಾಣಿಗಳಿಗೆ ಕುಡಿಯಲಿಕ್ಕೆ ಜಾನುವಾರುಗಳಿಗೆ ಹಾಕ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಪ್ಯಾರಾ, ತಿಮ್ಮಕ್ಕನೇ रास्ते रास्ते के दोनों ओर पेड़ लगाने, सींचने, बढ़ाने की बात सोची। यह काम आसान नहीं था। फिर भी उन्होंने हुलिकल और कुदूर के बीच के चार किलोमीटर के रास्ते के दोनों ओर बरगद के डाल लगाए। उन पेड़ों को भेड़ बकरियों से रक्षा करने की व्यवस्था की। ನೋಡಿ, ತಿಮ್ಮಕ್ಕ ಎರಡು ರಸ್ತೆಯ ಅವರೇನು ನೀರು ತರಲಿಕ್ಕೆ ಹೋಗ್ತಾ ಇದ್ರಲ್ಲ, ಆ ರಸ್ತೆಯ ಎರಡೂ ಬದಿಯಲ್ಲಿಯೂ ಕೂಡ ಏನಿರಲಿಲ್ಲ, ಗಿಡಗಳು ಇರಲೇ ಇಲ್ಲ. ಅದನ್ನು ನೋಡಿ ಅವಳು ಏನು ಏನು ಯೋಚನೆ ಬಂತಂದ್ರೆ, ಅಲ್ಲಿ ನಾವು ಗಿಡಗಳನ್ನು ನೆಡಬೇಕು, ಅವುಗಳನ್ನು ನಾವು ಪಾಲನೆ ಪೋಷಣೆ ಮಾಡಿ ಬೆಳೆಸಬೇಕು ಅಂತ ಅವಳು ಯೋಚನೆ ಮಾಡ್ತಾಳೆ. ಆಗ ಈ ಒಂದು ಕೆಲಸ ಸುಲಭ ಆಗಿರಲಿಲ್ಲ. ಈ ಕಾಮ್ ಆಸಾನ್ ನಹಿತ. ಯಾಕಂದರೆ ನೀರು ಅವರು ತುಂಬ ದೂರದಿಂದ ನೀರನ್ನು ತಂದು ಪ್ರಾಣಿಗಳಿಗೆ ಹಾಕ್ತಾಯಿದ್ರು. ಅಂಥದ್ರಲ್ಲಿ ಗಿಡಗಳನ್ನು ಬೆಳೆಸೋದಂದರೆ ನೀರು ತುಂಬ ಬೇಕಾಗ್ತಾಯಿತ್ತು. ಅದಕ್ಕೆ ಈ ಒಂದು ಕೆಲಸ ಸರಳ ಇರಲಿಲ್ಲ. ಆದರೂ ಕೂಡ ಅವ್ರೇನು ಮಾಡ್ತಾರಂದ್ರೆ ಹುಲಿಕಲ್ನಿಂದ ಕುದೂರುವರೆಗೂ ನಾಲ್ಕು ಕಿಲೋಮೀಟರ್, ಹುಲಿಕಲ್ದಿಂದ ಹುಲಿಕಲ್ ಅನ್ನುವಂಥ ಒಂದು ಊರು ಮತ್ತು ಕುದೂರು ಅನ್ನುವಂಥ ಒಂದು ಊರು, ಆ ಊರಿನ ಮಧ್ಯದಲ್ಲಿ ನಾಲ್ಕು ಕಿಲೋಮೀಟರ್ ಅಂತರ ಇತ್ತು. ಆ ರಸ್ತೆಯ ಎರಡೂ ಬದಿಯಲ್ಲೂ ಕೂಡ ಅವರು ಗಿಡಗಳನ್ನು, ಆಲದ ಮರ ಅಂದರೆ ಬರಗದಂದ್ರೇನು, ಆಲದ ಮರದ ಗಿಡಗಳನ್ನು ನಾವು ನೆಡಬೇಕು ಅಂತ ಇಬ್ಬರು ದಂಪತಿಗಳು ಏನು ಮಾಡ್ತಾರೆ, ಅವರು ಬಿಕ್ಕಲ ಚಿಕ್ಕಯ್ಯ ಮತ್ತು ತಿಮ್ಮಕ್ಕ ಯೋಚನೆ ಮಾಡಿ ಗಿಡಗಳನ್ನು ನೆಡುತ್ತಾರೆ. ಹಾಗೆಯೇ ಅದನ್ನು ಅವುಗಳನ್ನು ಯಾವುದೇ ಒಂದು ಅದು ಆಡುಗಳು ಕರು ತಿನ್ನಲಾರ ಯಾವುದೇ ಪ್ರಾಣಿಗಳು ತಿನ್ನದೇ ಇರುವಂತೆ ರಕ್ಷಣೆ ಮಾಡಲಿಕ್ಕೆ ಅವುಗಳಿಗೆ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ನೆಕ್ಸ್ಟ್, पहले साल दस, दूसरे साल पंद्रह और तीसरे साल में नब्बे पेड़ लगाए। उन्हें अपने बच्चों की तरह प्रेम से पाला पोसा। यह काम निरंतर दस सालों तक चलता रहा। पेड़ राहगीरों राहगीरों को छाया देने के साथ साथ पक्षियों के आश्रय धाम भी बन गए। ನೋಡಿ, ಮೊದಲನೆಯ ವರ್ಷ ಹತ್ತು ಗಿಡಗಳು, ಎರಡನೆಯ ವರ್ಷ ಹದಿನೈದು ಗಿಡಗಳು, ಮೂರನೆಯ ವರ್ಷ ತೊಂಬತ್ತು ಗಿಡಗಳನ್ನು ಅವರು ಬೆಳೆಸ್ತಾರೆ. ಈ ಎಲ್ಲ ಗಿಡಗಳನ್ನು ತಮ್ಮ ಸ್ವಂತ ಮಕ್ಕಳಂತೆ ಪ್ರೀತಿಯಿಂದ ಪಾಲನೆಯ ಪೋಷಣೆಯನ್ನು ಮಾಡಿ ಅವುಗಳನ್ನು ನಿರಂತರವಾಗಿ ಅವುಗಳ ರಕ್ಷಣೆ ಮಾಡ್ತಾ ಅವ್ರು ಏನು ಮಾಡ್ತಾರೆ, ಬೆಳೆಸ್ತಾರೆ ಎಷ್ಟೋ ವರ್ಷಗಳ ಕಾಲ. ನೋಡಿ, ನಿರಂತರ ದಸ ಸಾಲೋ ತಕ್ ಹತ್ತು ವರ್ಷಗಳ ಕಾಲ ಅವುಗಳನ್ನು ಬೆಳೆಸ್ತಾರೆ. ಪೇಡ್ ರಹಗೀರೋ ಕೋ ಛಾಯಾ ದೇನೆ ಕೆ ಸಾಥ್ ಸಾಥ್ ಪಕ್ಷಿಯೋಂ ಕೆ ಆಶ್ರಯಧಾಮ್ ಭಿ ಬನ್ ಗಯೆ. ಆ ಗಿಡಗಳು ಎಲ್ಲ ಜನರಿಗೆ ನೆರಳನ್ನು ಕೊಡುವುದರ ಜೊತೆಗೆ ಅನೇಕ ಪಕ್ಷಿಗಳು ಕೂಡ ಅಲ್ಲಿ ಬಂದು ನೆಲೆಸಲಿಕ್ಕೆ ಆರಂಭ ಮಾಡ್ತವ. ತಿಮ್ಮಕ್ಕ के जीवन में मुसीबत की घड़ियाँ शुरू हुई। तिम्मक्का के पति भी पति की तबीयत खराब हुई। बुरी हालत में चिक्कैया चल बसे। तिम्मक्का अब अकेली पड़ गई। फिर भी तिम्म हिम्मत न हारी और अपने कार्य में तल्लीन रही। ನೋಡಿ, ತಿಮ್ಮಕ್ಕಳ ಜೀವನ ತುಂಬ ಕಷ್ಟಮಯವಾದಂಥ ಒಂದು ಸಮಯ ಬಂತು, ಆರಂಭ ಆಯಿತು. ಯಾಕಂದ್ರೆ ತಿಮ್ಮಕ್ಕಳ ಪತಿಗೆ ಆರೋಗ್ಯ ಸರಿ ಇರಲಿಲ್ಲ. ಅವಳು ಅವನು ಏನು ಮಾಡ್ತಾನ, ತೀರಿಕೊಳ್ತಾನ. ಆಗ ತಿಮ್ಮಕ್ಕ ಅವರು ಒಬ್ಬರೇ ಆಗ್ತಾರೆ. ಆದರೂ ಕೂಡ ಅವಳು ತನ್ನ ಒಂದು ಧೈರ್ಯಗೆಡದೆ, ಸೋಲದೆ ಏನು ಮಾಡ್ತಾರ, ಆ ಒಂದು ಗಿಡಗಳನ್ನು ಬೆಳೆಸುವಂಥ ಕಾರ್ಯದಲ್ಲಿ ತಲ್ಲೀನರಾಗ್ತಾರ. ತಿಮ್ಮಕ್ಕ ने अब तक आठ आठ हजार से अधिक पेड़ लगाए हैं। अब हमारी कर्नाटक सरकार ने उन पेड़ों को पेड़ों की रक्षा करने का बीड़ा उठाया है। तिम्मक्का को उनकी निष्ठा, त्याग तथा सेवा के लिए नाडोज पुरस्कार, राष्ट्रीय नागरिक पुरस्कार, इंदिरा प्रियदर्शिनी वृक्षमित्र, वीर चक्र, कर्नाटक कल्पवल्ली, गॉडफ्री फिलिप्स धैर्य पुरस्कार, विशालाक्षी पुरस्कार, डॉक्टर कारंत पुरस्कार, कर्नाटक सरकार के महिला और शिशु कल्याण विभाग के द्वारा सम्मान पत्र आदि अनेकानेक पुरस्कारों से अलंकृत किया है किया गया है। तिम्मक्का जी सन दो हज़ार बारह में संपन्न प्रथम राष्ट्रीय पर्यावरण सम्मेलन की अध्यक्षा रही। ನೋಡ್ರಿ, ತಿಮ್ಮಕ್ಕಳು ಇದುವರೆಗೂ ಇವ್ರು ಏನು ಮಾಡ್ಯಾರ ಅಂದ್ರೆ ಎಂಟು ಸಾವಿರಕ್ಕಿಂತ ಹೆಚ್ಚು ಗಿಡಗಳನ್ನು ಬೆಳೆಸಿದ್ದಾರೆ. ಈಗ ಕರ್ನಾಟಕ ಸರ್ಕಾರ ಏನು ಮಾಡಿದೆ, ಆ ಎಲ್ಲ ಗಿಡಗಳ ರಕ್ಷಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ತಿಮ್ಮಕ್ಕಳ ಒಂದು ನಿಷ್ಠೆ, ತ್ಯಾಗ, ಅವಳ ಒಂದು ಸೇವೆಯನ್ನು ನೋಡಿ ಅವಳಿಗೆ ಎಷ್ಟೆಲ್ಲ ಪ್ರಶಸ್ತಿಗಳು ಬಂದಿವೆ ಅಂದ್ರೆ ನಾಡೋಜ ಪುರಸ್ಕಾರ, ರಾಷ್ಟ್ರೀಯ ನಾಗರಿಕ ಪುರಸ್ಕಾರ, ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ, ವೀರಚಕ್ರ, ಕರ್ನಾಟಕ ಕಲ್ಪವಲ್ಲಿ, ಹಾಗೆ ಗಾಡ್ಫ್ರಿ ಫಿಲಿಪ್ಸ್ ಧೈರ್ಯ ಪುರಸ್ಕಾರ, ವಿಶಾಲಾಕ್ಷಿ ಪುರಸ್ಕಾರ, ಡಾಕ್ಟರ್ ಕಾರಂತ್ ಪುರಸ್ಕಾರ, ಕರ್ನಾಟಕ ಸರ್ಕಾರ ಕೊಡುವಂತಹ ಮಹಿಳೆ ಮಹಿಳಾ ಅವ್ರ ಶಿಶು ಕಲ್ಯಾಣ ವಿಭಾಗದ ಒಂದು ಅದಕ್ಕೆ ಸಮಾನವಾಗಿರ್ತಕ್ಕಂಥ ಪತ್ರ, ಇವೆಲ್ಲವೂ ಅನೇಕ ಸಾಕಷ್ಟು ಪುರಸ್ಕಾರಗಳು ಅವರಿಗೆ ಲಭ್ಯವಾಗಿವೆ, ದೊರಕಿವೆ. ಹಾಗೆ ತಿಮ್ಮಕ್ಕಳು ಕೂಡ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಿರ್ತಕ್ಕಂತಹ ಸಂಪನ್ನ ಪ್ರಥಮ ರಾಷ್ಟ್ರೀಯ ಪ ಪರ್ಯಾವರಣ ಅನ್ನುವಂಥ ಒಂದು ಸಮ್ಮೇಳನದ ಅಧ್ಯಕ್ಷ ಸ್ಥಾನವನ್ನು ಕೂಡ ಅವರು ವಹಿಸಿದ್ದರು. ಅರ್ಥ ಆಯ್ತಾ? ನೋಡಿ, ಒಬ್ಬ ಅನಕ್ಷರಸ್ಥ ಮಹಿಳೆ ಇಷ್ಟೆಲ್ಲ ಸಾಧನೆಯನ್ನು ಮಾಡಿ ಇಷ್ಟೆಲ್ಲ ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ.
ಇನ್ನು ಮುಂದಿನ ಒಂದು ಪ್ಯಾರಾ ನೋಡಿ. पर्यावरण संर संरक्षण के साथ साथ तिम्मक्का अन्य सामाजिक कार्य भी कर रही है। अपने पति की याद में उन्होंने हुलिकल ग्राम में गरीबों की निःशुल्क चिकित्सा के लिए एक अस्पताल के निर्माण कराने का संकल्प किया है। जो भी धन धनराशि पुरस्कार के रूप में तिम्मक्का को मिली है, उसे वह सामाजिक कार्य तथा दीन दुखियों की सेवा के लिए अर्पित कर रही है। ನೋಡಿ, ಪರ್ಯಾವರಣದ ಒಂದು ರಕ್ಷಣೆಯ ಜೊತೆ ಜೊತೆಗೆ ತಿಮ್ಮಕ್ಕಳು ಕೂಡ ಈ ಸಾಮಾಜಿಕ ಕಾರ್ಯದಲ್ಲಿ ಇನ್ನೂ ಕೂಡ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವಳು ಒಂದು ತನ್ನ ಗ ಗಂಡನ ಒಂದು ನೆನಪಿಗಾಗಿ ಏನು ಮಾಡ್ತಾ ಇದ್ದಾರೆ ಅಂದ್ರೆ, ಹುಲಿಕಲ್ ಅಂದ್ ಅನ್ನುವಂಥ ಒಂದು ಊರಿನಲ್ಲಿ ಬಡವರಿಗಾಗಿ ಯಾವುದೇ ಫೀಸ್ ಇರಲಾರ್ದೆ, ನಿಶುಲ್ಕ ಅಂದ್ರೆ ಯಾವುದೇ ಫೀಸ್ ಇರಲಾರ್ದೆ ಚಿಕಿತ್ಸೆಯನ್ನು ಕೊಡುವಂಥ ಆಸ್ಪತ್ರೆಯನ್ನು ಅಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದು ಧನರಾಶಿ ಪುರಸ್ಕಾರದಿಂದ ಬಂದಿರತಕ್ಕಂತಹ ಒಂದು ಹಣವನ್ನು, ತಮಗೆ ಬಂದಿರತಕ್ಕಂಥ ಧನರಾಶಿ ಪುರಸ್ಕಾರದ ಒಂದು ಹಣವನ್ನು ಎಲ್ಲವನ್ನು ಕೂಡ ತಿಮ್ಮಕ್ಕ ಈ ಒಂದು ಕಾರ್ಯಕ್ಕೆ ಬಳಸ್ತಾ ಇದ್ದಾರೆ. ಅರ್ಥ ಆಯ್ತಾ? ಇನ್ನು ನೆಕ್ಸ್ಟ್ ಮುಂದಿನ ಪ್ಯಾರ ನೋಡಿ. अपने जीवन में दर्द और तकलीफ उठाने के बावजूद सार्थक कार्य करने वाले तिम्मक्का का व्यक्तित्व सब सब के लिए आदर्श है। सरकारी संसाधनों के अभाव में भी कोई तक कोई सॉरी कोई एक व्यक्ति केवल अपनी निष्ठा व श्रद्धा की बदौलत किस तरह सामाजिक कार्य के लिए स्वयं करो स्वयं को समर्पित कर सकता है, इसके लिए एक अत्युत्तम निदर्शन है ತಿಮ್ಮಕ್ಕ. ನೋಡಿ, ತಮ್ಮ ಜೀವನದಲ್ಲಿ ಬರ್ತಕ್ಕಂಥ ಯಾವುದೇ ದುಃಖ ಕಷ್ಟಗಳನ್ನು ಅದರಲ್ಲಿಯೇ ಮುಳುಗಲಾರದೆ ಅವ್ರು ಏನು ಮಾಡಿದಾರೆ ಅಂದರೆ ಅದೆಲ್ಲವನ್ನೂ ನೀಗಿಸುತ್ತಾ ಧೈರ್ಯದಿಂದ ಏನು ಮಾಡಿದಾರೆ ಅಂದ್ರೆ ಅವರು ತಮ್ಮದೇ ಆದಂಥ ಒಂದು ವ್ಯಕ್ತಿತ್ವಕ್ಕೆ ಆದರ್ಶರಾಗಿ, ಎಲ್ಲರಿಗೂ ಕೂಡ ಆದರ್ಶರಾಗಿ ಬದುಕಿದ್ದಾರೆ. ಸರ್ಕಾರಿ संसाधनों के अभाव में भी कोई एक व्यक्ति केवल अपनी निष्ठा व श्रद्धा के बदौलत किस तरह सामाजिक कार्य के लिए स्वयं को अर्पित कर सकता है। ಇಷ್ಟೆಲ್ಲ ಸಮಾಜದ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು, ಸಮಾಜ ಸೇವೆಯನ್ನು ಮಾಡಿಕೊಂಡು, ಯಾವುದೇ ಒಂದು ಶುಲ್ಕವನ್ನು ತೆಗೆದುಕೊಳ್ಳಲಾರದೆ, ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಳ್ಳಲಾರದೆ ಸಮಾಜಕ್ಕಾಗಿ ಬದುಕಿರ್ತಕ್ಕಂಥ ಇವರು ಸ್ವಯಂ ಇವರು ಸಮಾಜಕ್ಕಾಗಿಯೇ ತಮ್ಮನ್ನು ಸಮರ್ಪಿತ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿಗಳು. ಇವರೆಲ್ಲರೂ ನಮಗೆ ತುಂಬ ಆದರ್ಶಮಯವಾಗಿರ್ತಕ್ಕಂಥ ವ್ಯಕ್ತಿಯಾಗಿದ್ದಾರೆ. ಇಸ್ಕೆ ಲಿಯೇ ಇದಕ್ಕಾಗಿಯೇ ಕೂಡ ಇವರು ಏನು ಮಾಡಿದ್ದಾರೆ, ಒಂದು ಅತ್ಯುತ್ತಮ ನಿದರ್ಶನವಾಗಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಸಾಲುಮರದ ತಿಮ್ಮಕ್ಕ ಅವರಾಗಿದ್ದಾರೆ. ಅರ್ಥ ಆಯ್ತಾ?
ಇಲ್ಲಿಗೆ ಪಾಠ ಮುಗಿಯಿತು. ಇದುವರೆಗೂ ನಾವು ತಿಮ್ಮಕ್ಕಳ ಒಂದು ಸಾಧನೆ, ಅವರು ಯಾವ ರೀತಿ ಕಷ್ಟಪಟ್ಟರು, ಅವರು ಯಾವ ರೀತಿ ಗಿಡಗಳನ್ನು ಬೆಳೆಸಿದರು, ಹಾಗೆಯೇ ಅವರ ಒಂದು ಕೌಟುಂಬಿಕ ಜೀವನ ಯಾವ ರೀತಿ ಇತ್ತು, ಅವರಲ್ಲಿ ಅವರಿಗೆ ಬಂದಿರತಕ್ಕಂಥ ಪ್ರಶಸ್ತಿಗಳು, ಇವೆಲ್ಲವುಗಳನ್ನು ಕೂಡ ನಾವು ಇದುವರೆಗೂ ಏನು ಮಾಡಿದ್ದೀವಿ, ತಿಳಿದುಕೊಂಡಿದ್ದೇವೆ. ಈ ಪಾಠ ಇಲ್ಲಿಗೆ ಮುಗೀತು. ಇನ್ನು ಇದರಲ್ಲಿ ಬರ್ತಕ್ಕಂಥ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ನಾನೀಗ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಎಲ್ಲರೂ ಕೂಡ ಬರೆದುಕೊಳ್ಳಿ. ಪಾಠ ಗ್ಯಾರಹ ವೃಕ್ಷಪ್ರೇಮಿ ತಿಮ್ಮಕ್ಕ. ನವೀನ್ ಶಬ್ದ. ಮಿಸಾಲ್ ಉದಾಹರಣೆ, ಗರೀಬ್ ಬಡವ, ಪರಿವಾರ್ ಕುಟುಂಬ, ಖೇತ್ ಹೊಲ, ಪಸೀನಾ ಬೆವರು, ಕೌರ್ ಬಾಹಿ ಬಾಯಿಪಾಠ, ಕಮಾಯಿ ಗಳಿಕೆ, ಮಜ್ದೂರಿ ಕಾರ್ಮಿಕ, ಭೂಕೆ ಹಸಿದ, ನಿಸ್ಸಂತಾನ್ ಸಂತಾನವಿಲ್ಲದ, ತರಸ್ ಕಡುಬಯಕೆ, ಬರ್ಗದ್ ಆಲದ ಮರ, ಘಡಿಯ ಸಮಯ, ಇಂತಜಾಮ್ ವ್ಯವಸ್ಥೆಗಳು, ಮುಸೀಬತ್ ಆಪತ್ತು, ತಕ್ಲೀಫ್ ಕಷ್ಟ. ಈ ಎಲ್ಲ ಹೊಸ ಪದಗಳ ಅರ್ಥಗಳನ್ನು ನಾನು ಪಾಠದಲ್ಲಿ ಬಂದಂತೆ ಹೇಳ್ತಾ ಬಂದಿದ್ದೇನೆ. ಆದರೂ ಕೂಡ ಎಲ್ಲರೂ ಕೂಡ ಈ ಪದಗಳ ಅರ್ಥಗಳನ್ನು ಬರೆದುಕೊಳ್ಳಿ. ಇಲ್ಲಿಗೆ ವೃಕ್ಷಪ್ರೇಮಿ ತಿಮ್ಮಕ್ಕ ಈ ಒಂದು ಪಾಠ ಸಂಪೂರ್ಣ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ಮಾಡಲಾಗಿದೆ. ಎಲ್ಲರೂ ಪೂರ್ತಿ ವಿಡಿಯೋವನ್ನು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.